Hello everyone, welcome back to Shruti S channel. ಈಗ ಮಂಡಕ್ಕಿ ಉಂಡೆ ಅಂದರೆ ಕಡಲೆ ಉಂಡೆ ಹೇಗೆ ಮಾಡೋದು ಅಂತ ನೋಡೋಣ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಕ್ರಿಸ್ಪಿಯಾಗಿರುತ್ತೆ. ಈಗ ಒಂದು ಪ್ಯಾನ್ ತೊಗೊಳ್ಳಿ, ಅದರಲ್ಲಿ ತ್ರೀ ಕಪ್ಸು ಮಂಡಕ್ಕಿ ತೊಗೊಳ್ಳೋಣ ನಾವು.
ಮಂಡಕ್ಕಿ ಏನಾದರೂ ಸಾಫ್ಟ್ ಆಗಿದ್ದರೆ, ಮೆತ್ತಗಾಗಿದ್ದರೆ ಈ ಥರ ನಾವು ಬಿಸಿ ಮಾಡಿಕೊಂಡ್ರೆ ಸ್ವಲ್ಪ ಕ್ರಿಸ್ಪಿ ಆಗಿರುತ್ತೆ. ಸಿಮ್ಮಲ್ಲೇ ಒಂದೆರಡು ನಿಮಿಷ ಬಿಸಿ ಮಾಡ್ಕೊಳ್ಳೋಣ. ಇಲ್ಲಿ ಮೂರು ಕಪ್ ತೊಗೊಂಡಿದ್ದೀನಿ ಮಂಡಕ್ಕಿನ. ಅದಾದಮೇಲೆ ಈಗ ಒಂದು ಬಟ್ಲಲ್ಲಿ ಒಂದು ಕಪ್ ಬೆಲ್ಲ ತೊಗೋಬೇಕು. ಮೂರು ಕಪ್ ಮಂಡಕ್ಕಿ, ಒಂದು ಕಪ್ ಬೆಲ್ಲ, ಇದು ಕರೆಕ್ಟಾಗಿರುತ್ತೆ ನಮಗೆ ಸ್ವೀಟು. ನಿಮಗೆ ಸ್ವೀಟ್ ಏನಾದರೂ ಸ್ವಲ್ಪ ಕಮ್ಮಿ ಬೇಕು ಅಂದರೆ ನಾಲ್ಕು ಕಪ್ಪು ಮಂಡಕ್ಕಿ ತೊಗೋಬೋದು. ನೋಡಿ, ಈಗ ಬೆಲ್ಲ ಎಲ್ಲ ಕರಗಿಸ್ಕೊಂಡಿದ್ದೀನಿ ಅಷ್ಟೇ, ಪಾಕ ಮಾಡ್ಕೊಂಡಿಲ್ಲ. ಈಗ ಒಂದು ಪ್ಯಾನ್ ತೊಗೊಂಡು ಆ ಬೆಲ್ಲನೆಲ್ಲ ಸ್ವಲ್ಪ ಸ್ಟ್ರೈನ್ ಮಾಡ್ಕೊಂಡಿದ್ದೀನಿ. ಗಲೀಜು ಕಸ ಕಡ್ಡಿ ಏನಾದರೂ ಇದ್ದರೆ ಅದೆಲ್ಲ ಕ್ಲೀನ್ ಆಗುತ್ತೆ ಅಂತ. ನೋಡಿ, ಈಗ ಇದಕ್ಕೆ ಒಂದು ಸ್ಪೂನ್ ನಾನು ತುಪ್ಪ ಹಾಕ್ಕೋತಾ ಇದ್ದೀನಿ. ಈಗ ಬೆಲ್ಲನ ಪಾಕ ಮಾಡ್ಕೋಬೇಕು, ಗಟ್ಟಿ ಪಾಕ ಬರಬೇಕು. ನೋಡಿ, ಚೆನ್ನಾಗಿ ಈ ಥರ ನಾವು ಕೈ ಆಡಿಸ್ತಾನೆ ಇರಬೇಕು. ನೋಡಿ, ಗಟ್ಟಿ ಪಾಕ ಬರ್ತಾಯಿದೆ ಈಗ. ನೋಡಿ, ಒಂದು ಐದರಿಂದ ಹತ್ತು ನಿಮಿಷ ಈ ಥರ ಕೈ ಕೈ ಬಿಡ್ದಂಗೆ ಮಾಡ್ಕೊತಾನೆ ಇರಬೇಕು. ಈಗ ಹೇಗೆ ಗಟ್ಟಿ ಪಾಕ ಬಂದಿದೆ ಅಂತ ಚೆಕ್ ಮಾಡೋದನ್ನ ಅಂದರೆ, ಒಂದು ಬಟ್ಲಲ್ಲಿ ನೀರು ತೊಗೊಳ್ಳಿ, ಅದರಲ್ಲಿ ಈ ಪಾಕನ ಹಾಕ್ಕೊಳ್ಳೋಣ. ನೋಡಿ, ಈ ಥರ ರೌಂಡ್ ಶೇಪಲ್ಲಿ ನೀಟಾಗಿ ಬರುತ್ತೆ. ಹಿಂಗೆ ಹಾಕಿದರೆ ಸೌಂಡ್ ಸೌಂಡ್ ಬರುತ್ತೆ ನಮಗೆ. ಆ ಥರ ಬಂದರೆ ಪಾಕ ಆಗಿದೆ ಅಂತ ಅರ್ಥ. ಈಗ ನಾವು ಮಂಡಕ್ಕಿನ ಸೇರಿಸ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ಟವ್ನ ಆಫ್ ಮಾಡಿಬಿಡಿ, ತುಂಬ ಬಿಸಿ ಇರುತ್ತೆ ಇದು. ನೋಡಿ, ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇದು ಈಗ ಬಿಸಿ ಇದೆ ಅಲ್ವಾ, ಅದಕ್ಕೆ ನಾನು ಒಂದು ಬಟ್ಲಲ್ಲಿ ನೀರು ಇಟ್ಕೊಂಡಿದ್ದೀನಿ. ಕೈಗೆ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ರೌಂಡ್ ಶೇಪಲ್ಲಿ ಉಂಡೆ ಥರ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ, ಎಷ್ಟು ಈಸಿ ರೆಸಿಪಿ. ನೀವು ಬೇಗನೆ ಮಾಡ್ಕೋಬೋದು, ಒಂದು ಹತ್ತು ನಿಮಿಷದಲ್ಲಿ ಈ ರೆಸಿಪಿನ ಮಾಡ್ಕೋಬೋದು. ಪ್ರತಿ ಸಲ ನೀವು ಉಂಡೆ ಮಾಡುವಾಗಲೂ ನೀವು ಕೈಯಲ್ಲಿ ನೀರನ್ನ ಹತ್ಕೊಂಡ್ಬಿಟ್ಟು ಉಂಡೆ ಥರ ಕಟ್ಕೋಬೇಕು. ಆವಾಗ ನಮಗೆ ಬಿಸಿ ಅನಿಸೋದಿಲ್ಲ. ಇದನ್ನು ಬಿಸಿ ಇರುವಾಗಲೇ ಉಂಡೆ ಮಾಡ್ಕೋಬೇಕು ನಾವು. ತಣ್ಣಗಾದಮೇಲೆ ನಮಗೆ ಉಂಡೆ ಕಟ್ಟಕ್ಕೆ ಬರೋದಿಲ್ಲ. ನಾವು ಇದಕ್ಕೆ ಏಲಕ್ಕಿ ಪೌಡರ್ ಆದರೂ ಹಾಕ್ಕೋಬೋದು. ಸ್ವಲ್ಪ ಬೆಲ್ಲ ಪಾಕ ಮಾಡಿರ್ತೀವಲ್ಲ, ಅದಕ್ಕೆ ಏಲಕ್ಕಿ ಪೌಡರ್ನ ಸೇರಿಸ್ಕೋಬೋದು. ಇಲ್ಲ ನೀವು ಒಂದು ಸ್ಪೂನ್ ಕಡಲೆ ಕಡಲೆ ಬೀಜನಾದರೂ ಹಾಕ್ಕೊಂಡು ಮಾಡ್ಕೋಬೋದು. ಈ ಥರ ತುಂಬ ಈ ಈಸಿಯಾಗಿದೆ. ಒಂದು ಸಲ ಟ್ರೈ ಮಾಡಿ, ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ.